ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ದ್ವಿತೀಯ ಪಿ ಯು ಸಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಎರಡು ಅಂಕದ ಗದ್ಯ ವಿಭಾಗದ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಗದ್ಯ ಪಾಠದ ಹೆಸರು ಮುಟ್ಟಿಸಿಕೊಂಡವನು ಅಂತಂದು, ಪಿ ಲಂಕೇಶ್ ಅವರು ಬರೆದಂತಹ ಮುಟ್ಟಿಸಿಕೊಂಡವನು ಅಂತಂದ. ಪ್ರಶ್ನೆ, ಬಸಲಿಂಗನಿಗೆ ಅದು ಪುರ್ಸೊತ್ತಿಲ್ಲದ ಕಾಲ ಯಾಕೆ ಅಂತ. ಉತ್ತರ, ಹೊಲದಲ್ಲಿ ಹಸಿ ಇರುವಾಗಲೇ ಗೇಯಬೇಕಾಗಿದೆ. ಒಂದು ಎತ್ತು ನೊಗ ಇಟ್ಟೊಡನೆ ಮಲಗುವ ಕಾರಣ ಎತ್ತುಗಳೆರಡನ್ನೂ ಸಾಟೆಯಲ್ಲಿ ಬದಲಿಸಬೇಕು. ಮಗುವಿನ ಕೆಮ್ಮು ಕೂಡ ಕಡಿಮೆ ಆಗುತ್ತಿಲ್ಲ, ಶಿವನೂರ ಸ್ವಾಮಿಗೆ ತೋರಿಸಬೇಕು. ಹೀಗೆ ಬಹಳಷ್ಟು ಕೆಲಸಗಳ ಇದ್ದ ಇದ್ದಿದ್ದರಿಂದ ಬಸಲಿಂಗನಿಗೆ ಅದು ಪುರ್ಸೊತ್ತಿಲ್ಲದ ಕಾಲ ಆಗಿತ್ತು ಅಂತೇಳಿ ಬರೀರಿ ಮಕ್ಕಳ. ಎರಡನೇ ಪ್ರಶ್ನೆ, ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು ಅಂತ. ಹೆಂಡತಿ ಸಿದ್ಲಿಂಗಿ ಮಗುವಿಗೆ ಮೈಯಲ್ಲಿ ಸರಿ ಇಲ್ಲ, ಶಿವನೂರಿನ ಸ್ವಾಮಿಗಳಿಗೆ ತೋರಿಸಬೇಕೆಂದು ಹೆಂಡತಿ ಸಿದ್ಲಿಂಗಿ ಮೇಲಿಂದ ಮೇಲೆ ಹೇಳುತ್ತಲೇ ಇದ್ದಳು ಅಂತ. ಮೂರನೇ ಪ್ರಶ್ನೆ, ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಯಾವುದು ಗೌಣವಾಗಿ ಕಾಣತೊಡಗಿದವು ಅಂತ. ಉತ್ತರ, ಬಸಲಿಂಗನಿಗೆ ತನ್ನ ಕಷ್ಟದ ಮುಂದೆ ಉಳಿದಿರುವಂತಹ ನೆಲ, ಮಗುವಿನ ಕಾಯಿಲೆ ಎಲ್ಲವೂ ಗೌಣವಾಗಿ ಕಾಣತೊಡಗಿದವು ಅಂತಂದು ಬರೀರಿ ಮಕ್ಕಳ. ಇನ್ನು ನಾಲ್ಕನೇ ಪ್ರಶ್ನೆ, ಕಣ್ಣನ್ನು ಪರೀಕ್ಷಿಸಿದ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಏನೆಂದು ಹೇಳಿದರು ಅಂತ. ಕಣ್ಣನ್ನ ಪರೀಕ್ಷಿಸಿದಂತಹ ಡಾಕ್ಟರ್ ಯಾರಪ್ಪ ಅಂತಂದ್ರೆ ತಿಪ್ಪಣ್ಣನವರು ಈ ರೀತಿ ಹೇಳ್ತಾ ಇದ್ದಾರೆ. ಏನಂತ, ನಿನ್ನ ಕಣ್ಣು ಸರಿ ಹೋಗುತ್ತೆ, ಆದರೆ ಆಪರೇಷನ್ ಆಗಬೇಕು, ಪರವಾಗಿಲ್ವಾ ಎಂದು ಡಾಕ್ಟರ್ ತಿಮ್ಮಪ್ಪ ಅವರು ಹೇಳಿದರು ಅಂತಂದು ಬರೀರಿ. ಐದನೇ ಪ್ರಶ್ನೆ, ಸಿದ್ಲಿಂಗಿ ಏಕೆ ರಾಧಾಂತ ಮಾಡಿದಳು ಅಂತ. ಡಾಕ್ಟರ್ ತಿಮ್ಮಪ್ಪನವರು ಹೊಲೆಯವನೆಂದು ತಿಳಿದು ಸಿದ್ಲಿಂಗಿ ಅವನಿಂದ ತನ್ನ ಗಂಡನಿಗೆ ಆಪರೇಷನ್ ಮಾಡಿಸಿಕೊಂಡಿದ್ದಕ್ಕಾಗಿ ಸೂತಕವಾಯಿತು. ಈ ಪರಿಹಾರಕ್ಕಾಗಿ ಸ್ನಾನ ಮಾಡಬೇಕೆಂದು ದೊಡ್ಡ ರಾಧಾಂತವನ್ನೇ ಮಾಡಿದಳು. ಆರನೇ ಪ್ರಶ್ನೆ, ಅನ್ಯ ಡಾಕ್ಟರ್ಗಳು ಬಸಲಿಂಗನ ಕಾಯಿಲೆಯ ಬಗ್ಗೆ ಏನೆಂದು ಪ್ರತಿಕ್ರಿಯಿಸಿದರು? ಅನ್ಯ ಡಾಕ್ಟರ್ ಅವರು ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ ಎಂದು ಪ್ರತಿಕ್ರಿಯಿಸಿದರು ಅಂತ ಬರೀರಿ ಮಕ್ಕಳ. ಏಳನೇ ಪ್ರಶ್ನೆ, ಡಾಕ್ಟರ್ ಚಂದ್ರಪ್ಪ ಬಸಲಿಂಗನಿಗೆ ಡಾಕ್ಟರ್ ತಿಮ್ಮಪ್ಪನ ಬಗ್ಗೆ ಕೆಟ್ಟ ಅಭಿಪ್ರಾಯವೇನು? ನೋಡ್ರಿ, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯವಿಲ್ಲ.
ಏನು, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದ ಕೆಲಸ ನನ್ನಂಥವರಿಂದ ಸಾಧ್ಯವಿಲ್ಲ. ನಮ್ಮ ವೈದ್ಯ ಲೋಕ ಬಲ್ಲ ಅತ್ಯಂತ ಪ್ರಾಮಾಣಿಕ ಪ್ರತಿಭಾವಂತ ಡಾಕ್ಟರವರು ಯಾರು? ತಿಮ್ಮಪ್ಪನವರು. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಮಾತ್ರ ಸೇರಿದ್ದು. ನೀನು ಅವರನ್ನು ನೋಡಿದರೆ ಇರುವ ಒಂದು ಕಣ್ಣಾದರೂ ಮಾತ್ರ ಉಳಿಯುತ್ತದೆ ಎಂದು ಅವರು ಹೇಳಿದರು ಅಂತ. ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತು? ಕೊನೆಯಲ್ಲಿ ಬಸಲಿಂಗನಿಗೆ ಏನೆಂದು ನಿಶ್ಚಿತವಾಗತೊಡಗಿತು ಅಂತಂದರೆ, ತನ್ನ ಉಡಾಫೆ, ಈ ಸುಳ್ಳು, ಈ ಜಾತಿ, ಮಠದ ಗುರು ಯಾರು ತನ್ನ ಕಣ್ಣುಗಳನ್ನು ಉಳಿಸುವುದಿಲ್ಲ ಎಂಬುದು ಬಸಲಿಂಗನಿಗೆ ನಿಶ್ಚಿತವಾಗತೊಡಗಿತ್ತು ಅಂತಂದು. ಇಷ್ಟನ್ನು ನೀವು ಎರಡು ಅಂಕಕ್ಕೆ ಗದ್ಯಪಾಠದಲ್ಲಿ ಬರೀರಿ. ಮೇಲಿಂದ ಮೇಲೆ ಕೇಳಿ, ಗೊತ್ತಿಲ್ಲದನ್ನು ಮತ್ತೆ ಕೇಳಿ ನೀವು ಬರೀರಿ ಅಂತಂದು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರಗಳು.